ಮರಿಯಮ್ಮನ ಜಾತ್ರೆ ಐದು ವರ್ಷಕ್ಕೊಂದ್ಸರಿ ಮಾಡ್ತೀವಿ ಯಾವಾಗೂ. ನಾವು ಯಾವಾಗೂ ಮಳೆಗಾಲದಲ್ಲೇ ನಾವು ಯಾವಾಗೂ ಮರಿಯಮ್ಮನ ಜಾತ್ರೆ ಮಾಡೋದು. ಇಡೀ ನಾವು ಹಳೆ ಒಂದು ನಾನು ಕಂಡಂಗೆ ಒಂದು ಮೂವತ್ತು ವರ್ಷದಿಂದ ನಾವು ಮರಿಯಮ್ಮನ ಜಾತ್ರೆ ಮಾಡ್ತಾಯಿದ್ದೀವಿ. ಅವಾಗಿಂದನೂ ನಾವು ಸಾಯಂಕಾಲ ನಾವು ಮಾಮೂಲಿ ಮಳೆಗಾಲದಲ್ಲೇ ಮಾಡೋದು. ನಮ್ಗೆ ಯಾವತ್ತೂ ನಮ್ಮ ಮರಿಯಕ್ಕನ ದೇವಸ್ಥಾನ ನಾವು ಜಾತ್ರೆ ಮಾಡುವಾಗ ಏನೂ ತೊಂದರೆ ಕೊಟ್ಟಿಲ್ಲ. ಯಾವತ್ತೂ ಮಳೆ ಬರೋದು, ಮಳೆ ಬಂದ್ರೂ ನಮ್ಮ ಜಾತ್ರೆ ಮುಗಿಯೋವರೆಗೂ ಕಂಟ್ರೋಲಾಗಿರುತ್ತೆ ಎಲ್ಲ. ನಮ್ಮ ಕಾರ್ಯಕ್ರಮ ಎಲ್ಲ ಆದಮೇಲೆ ನಮ್ಮ ಜಾತ್ರೆಗೆ ಮಳೆ ಬರೋದು. ಆಮೇಲೆ ಮೂವತ್ತು ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ. ಮೂವತ್ತು ವರ್ಷದಿಂದನೂ ಐದು ವರ್ಷಕ್ಕೊಂದ್ಸರಿ ಮಾಡ್ತೀವಿ. ಯಾವತ್ತೂ ನಮ್ಗೆ ಯಾವತ್ತೂ ತೊಂದರೆ ಕೊಟ್ಟಿಲ್ಲ. ನಮ್ಮ ದೇವಿ ಕೆಲಸ ಮಾಡೋವಾಗ ಕೆಲಸ ಕಾರ್ಯಗಳೆಲ್ಲ ಪ ಒಂದು ಎಲ್ಲ ಕೈ ಹಿಡಿಯುತ್ತೆ. ಅಂದರೆ ಏನೇ ನಮ್ಮ ಹತ್ರ ಕಾಸಿರಲಿ ಕರೆ ಏನಿಲ್ಲ ಅಂತ ಟೈಮ್ನಲ್ಲೂ ಎಲ್ಲ ಒದಗಿಸ್ಕೊಡ್ತದೆ. ಆ ಥರ ಇದೆ, ಆ ಥರ ನಮ್ಮ ದೇವಿ ಶಕ್ತಿ ಇದೆ ಮರಿಯಕ್ಕ ದೇವಿ. ಹಾಗಾಗಿ ನಾವು ಐದು ವರ್ಷಕ್ಕೊಂದ್ಸರಿ ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ. ಈಗ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀವಿ. ಈಗೂ ಈಗ ಬೆಳಗ್ಗಿಂದನೂ ಸಾವಿರಾರು ಜನ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೂ ಬರೋಂಥ ಜನರು ಇದ್ದಾರೆ. ಇನ್ನೂ ಈ ನಮ್ಮ ದೇವಿ ಭಕ್ತಿ ಇರೋ ಅಂಥವ್ರು ಇನ್ನೂ ಸಾವಿರಾರು ಜನ ಬರೋರಿದ್ದಾರೆ. ಇನ್ನೂ ಊಟ ಸಾಕಷ್ಟು ಜನಕ್ಕಿದೆ. ಊಟ ಸಾಯಂಕಾಲದವರೆಗೂ ಊಟ ಮಾಡ್ಕೊಂಡು ಹೋಗ್ತಾರೆ. ದಿನ ಮೂರು ದಿನ ಒಂದು ಬೆಲ್ದಾರ್ತಿ ಅಂತ ಮಾಡ್ತೀವಿ, ಇನ್ನೊಂದು ಮಾರಮ್ಮ ಅಂತ ಒಂದು ಮಾಡ್ತೀವಿ, ಇನ್ನೊಂದು ಮರಿಯಕ್ಕನ ಬಂದು ಅಂತ ದೊಡ್ಡ ಆರತಿ ಮಾಡ್ತೀವಿ. ಮರಿ ಕಡಿಯೋದು ಎಲ್ಲ ಅದೇ ಲಾಸ್ಟ್ ಇರುತ್ತೆ. ಹಂಗಾಗಿ ನಮಗೆ ಈ ದೇವರು ಭಾಳ ಶಕ್ತಿ ಕೊಡ್ತಾಳೆ ನಮಗೆ. ಆ ಜಾತ್ರೆ ಮಾಡೋಂಥ ಟೈಮಲ್ಲಿ ಏನೇ ಕಷ್ಟಗಳು ಬಂದ್ರೂ ಎಲ್ಲ ಪರಿವರ್ತನೆ ಕೊಟ್ಟು ಭಾಳ ಸುಖವಾಗಿ ನಡೆಯುತ್ತೆ. ಒಂದು ಗಲಾಟೆ ಗಾಬರಿ ಏನೂ ಆಗ್ದಂತೆಯೇ ಭಾಳ ಚೆನ್ನಾಗಿ ನಡೀತೆ ಜಾತ್ರೆ.